ಕರ್ನಾಟಕದಲ್ಲೇ ನಂಬರ್ ಒನ್ ಕರಪ್ಟ್ ಆಗಿದ್ರು ಎಡಿಎಲ್ಆರ್ ಅಶ್ವಿನಿ. ಕೊನೆಗೂ ಕೂಡ ಇದೀಗ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ ಮಾಲೂರು ಎಡಿಎಲ್ಆರ್ ಅಶ್ವಿನಿ. ಅಂದ್ರೆ ಸರ್ವೆ ಹಾಗೂ ಭೂಮಾಪನ ಇಲಾಖೆ ಸಹಾಯಕ ನಿರ್ದೇಶಕಿ ಅಶ್ವಿನಿ. ಒಂದು ಫೈಲ್ ಅನ್ನ ಇವರು ಟಚ್ ಮಾಡಬೇಕು ಅಂದ್ರೆ ಐವತ್ತು ಸಾವಿರದಿಂದ ಒಂದು ಲಕ್ಷ ಲಂಚಕ್ಕೆ ಇವರು ಬೇಡಿಕೆಯನ್ನ ಇಡ್ತಾ ಇದ್ರು. ಅಷ್ಟೇ ಅಲ್ಲದೆ ಪೋಸ್ಟಿಂಗಿಗೆ ಒಂದು ಕೋಟಿ ಬಂದಿದ್ದೀನಿ ಅಂತ ಅಶ್ವಿನಿ ಕೊಚ್ಚಿಕೊಳ್ತಾ ಇದ್ರು. ಈ ಹಗರಣ ರಿಕವರಿಗಾಗಿ ಹಾಗಿದ್ರೆ ಅಶ್ವಿನಿ ಅವರು ವಸೂಲಿಗೆ ಇಳಿದಿದ್ರ? ಏನು ಸರ್ವೆ ಹಾಗೂ ಭೂಮಾಪನ ಇಲಾಖೆ ಸಹಾಯಕ ನಿರ್ದೇಶಕಿ ಅಶ್ವಿನಿ ಇದೀಗ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಯಾಕಂದ್ರೆ ಇವರು ಒಂದು ಪೋಸ್ಟ್ಗೆ ಐವತ್ತರಿಂದ ಒಂದು ಲಕ್ಷ ಲಂಚವನ್ನ ಸುಲಿಗೆ ಮಾಡ್ತಾ ಇದ್ರು. ಹೀಗಾಗಿ ನಾನು ಪೋಸ್ಟಿಂಗಿಗೆ ಬರೋದಕ್ಕೆ ಒಂದು ಕೋಟಿ ಹಣವನ್ನ ಕೊಟ್ಟು ಬಂದಿದ್ದೀನಿ ಅಂತ ಎಲ್ಲಾ ಕಡೆ ಕೊಚ್ಚಿಕೊಳ್ತಾ ಇದ್ರು. ಹೀಗಾಗಿ ಆ ಹಣದ ರಿಕವರಿಗಾಗಿ ಅಶ್ವಿನಿ ಅವರು ವಸೂಲಿಗೆ ಇಳಿದ್ರ ಅನ್ನುವಂತ ಪ್ರಶ್ನೆ ಇದೀಗ ಉದ್ಭವ ಆಗ್ತಾ ಇದೆ. ಹಣ ಏನಾದ್ರೂ ಕೊಟ್ಟಿಲ್ಲ ಅಂದ್ರೆ ಯಾವುದೇ ಒಂದು ಫೈಲ್ ಕೂಡ ಅಶ್ವಿನಿ ಅವರ ಕಡೆಯಿಂದ ಮೂವ್ ಆಗ್ತಾ ಇರ್ಲಿಲ್ಲ. ಹೀಗಾಗಿ ರೆಡ್ ಹ್ಯಾಂಡ್ ಆಗಿ ಇದೀಗ ಹಿಡಿದಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು ಅಶ್ವಿನಿ ಅವರನ್ನ. ಎಡಿಎಲ್ಆರ್ ಅಶ್ವಿನಿ ಮೇಲೆ ಮೂರು ತಿಂಗಳಿಂದ ಲೋಕಾಯುಕ್ತ ಅಧಿಕಾರಿಗಳು ಕಣ್ಣಿಟ್ಟಿದ್ರು. ಕೊನೆಗೂ ಇದೀಗ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ ಎಡಿಎಲ್ಆರ್ ಅಶ್ವಿನಿ ಹಾಗೆ ಆರ್ ಐ ಮಂಜುನಾಥ್. ಸರ್ವೆ ಇಲಾಖೆಯಲ್ಲಿ ನಡೀತಾ ಇದೆ ವ್ಯಾಪಕ ಭ್ರಷ್ಟಾಚಾರ ಅನ್ನುವಂಥದ್ದು ಇದರಿಂದ ಗೊತ್ತಾಗ್ತಾ ಇದೆ. ಸರ್ವೆ ಇಲಾಖೆ ಬೆಂಗಳೂರಿನಲ್ಲೂ ಕೂಡ ಮಿತಿ ಮೀರಿದೆ ಭ್ರಷ್ಟಾಚಾರ. ಬೆಂಗಳೂರು ಪಕ್ಕಾ ಇರೋ ಕಾರಣಕ್ಕೆ ಕೋಟಿ ಕೋಟಿ ಬೆಲೆ ಬಾಳುತ್ತೆ ಭೂಮಿ. ಹೀಗಾಗಿ ಭೂ ಪರಿವರ್ತನೆಯ ಸ್ಕೆಚ್ ಹಾಗೆ ಪೋಡಿಗೆ ಮೂವತ್ತು ಸಾವಿರ ಲಂಚಕ್ಕೆ ಈ ಅಶ್ವಿನಿ ಬೇಡಿಕೆಯನ್ನ ಇಟ್ಟಿರ್ತಾರೆ. ಹೀಗಾಗಿ ಮಾಲೂರಿನ ಕಡತೂರು ಗ್ರಾಮದ ಕಾಮಣ್ಣ ಬಳಿ ಇರುವಂತಹ ಭೂ ಪರಿವರ್ತನೆ, ಹೀಗಾಗಿ ಕೆಆರ್ ಪುರಂ ಬಳಿಯ ಎ ಟು ಬಿ ರೆಸ್ಟೋರೆಂಟ್ ನಲ್ಲಿ ಹತ್ತು ಸಾವಿರ ಮುಂಗಡ ಲಂಚವನ್ನ ಈ ಅಶ್ವಿನಿ ಅವರು ಪಡೆದಿದ್ರು. ಇನ್ನು ಬಾಕಿ ಉಳಿದಂತಹ ಇಪ್ಪತ್ತು ಸಾವಿರ ಲಂಚದ ಹಣವನ್ನ ಆರ್ ಐ ಮಂಜುನಾಥ್ ಏನಿದ್ದಾನೆ ಅವರಿಗೆ ನೀಡುವಂತೆ ಅಶ್ವಿನಿ ಅವರು ಮಾಹಿತಿಯನ್ನ ನೀಡಿದ್ರು. ಹೀಗಾಗಿ ಲೋಕಾಯುಕ್ತ ಬಲೆಗೆ ಇದೀಗ ಅಶ್ವಿನಿ ಬಿದ್ದಿದ್ದಾರೆ. ದೊಡ್ಡ ಕಡತೂರು ಗ್ರಾಮದ ಸರ್ವೆ ನಂಬರ್ ಇನ್ನೂರ ಒಂದಕ್ಕೆ ಸೇರಿದಂತ ಜಮೀನು ವಿಚಾರಕ್ಕೆ ಲಂಚವನ್ನ ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ಲೋಕಾಯುಕ್ತ ಬಲೆಗೆ ಅಶ್ವಿನಿ ಅವರು ಬಿದ್ದಿದ್ದಾರೆ. ನಾವು ಸ್ಕ್ರೀನ್ ನಲ್ಲಿ ತೋರಿಸ್ತಾ ಇದ್ದೀವಿ. ಎಡಿಎಲ್ಆರ್ ಅಶ್ವಿನಿ ಅಂದ್ರೆ ಸರ್ವೆ ಹಾಗೂ ಭೂಮಾಪನ ಇಲಾಖೆ ಸಹಾಯಕ ನಿರ್ದೇಶಕಿ ಆಗಿರುವಂತಹ ಅಶ್ವಿನಿ ಅವರು ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಈ ಅಶ್ವಿನಿಯ ಜೊತೆಗೆ ಆರ್ ಐ ಮಂಜುನಾಥ್ ಕೂಡ ಲೋಕಾಯುಕ್ತ ಬಲೆಗೆ ಬಿದ್ದಿರುವಂತದ್ದು. ಕರ್ನಾಟಕದಲ್ಲೇ ನಂಬರ್ ಒನ್ ಕರಪ್ಟ್ ಆಗಿದ್ರು ಈ ಅಶ್ವಿನಿ ಅನ್ನುವಂಥದ್ದು ಇದೀಗ ಗೊತ್ತಾಗ್ತಾ ಇದೆ. ಅಷ್ಟೇ ಅಲ್ಲದೆ ಅಶ್ವಿನಿ ಅವರು ಈ ಸರ್ವೆ ಹಾಗೂ ಭೂಮಾಪನ ಇಲಾಖೆ ಸಹಾಯಕ ನಿರ್ದೇಶಕಿ ಪೋಸ್ಟ್ಗೆ ಬರೋದಕ್ಕೆ ಒಂದು ಕೋಟಿ ಬ ಕೊಟ್ಟು ಬಂದಿದ್ದೀನಿ ಅಂತ ಕೊಚ್ಚಿಕೊಳ್ತಾ ಇದ್ರಂತೆ ಎಲ್ಲಾ ಕಡೆಯಿಂದಲೂ ಕೂಡ. ಹಾಗಿದ್ರೆ ಅವ್ರು ಒಂದು ಕೋಟಿ ಕೊಟ್ಟು ಬಂದಿದ್ದಕ್ಕೆ ಆ ಹಣದ ರಿಕವರಿಯ ವಸೂಲಿಗೆ ಹಾಗಿದ್ರೆ ಅಶ್ವಿನಿ ಅವರು ಇಳಿದಿದ್ರಾ ಅನ್ನುವಂತ ಪ್ರಶ್ನೆ ಇದೀಗ ಹುಟ್ಕೊಳ್ತಾ ಇದೆ. ಯಾಕಂದ್ರೆ ಹಣ ಏನಾದ್ರೂ ಕೊಟ್ಟಿಲ್ಲ ಅಂತಂದ್ರೆ ಅಶ್ವಿನಿ ಅವರ ಕಡೆಯಿಂದ ಒಂದು ಫೈಲ್ ಕೂಡ ಮೂವ್ ಆಗ್ತಾನೆ ಇರ್ಲಿಲ್ಲ. ಹೀಗಾಗಿ ರೆಡ್ ಹ್ಯಾಂಡ್ ಆಗಿ ಇದೀಗ ಲೋಕಾಯುಕ್ತ ಅಧಿಕಾರಿಗಳು ಅಶ್ವಿನಿ ಹಾಗೆ ಆರ್ ಐ ಮಂಜುನಾಥ್ ಅವರನ್ನ ಬಲೆಗೆ ಬೀಳಿಸ್ಕೊಂಡಿದ್ದಾರೆ. ಎಡಿಎಲ್ಆರ್ ಅಶ್ವಿನಿ ಮೇಲೆ ಮೂರು ತಿಂಗಳಿಂದ ಸತತ ಮೂರು ತಿಂಗಳಿಂದ ಅಶ್ವಿನಿ ಮೇಲೆ ಲೋಕಾಯುಕ್ತ ಕಣ್ಣನ್ನ ಇಟ್ಟಿತ್ತು.
ಇನ್ನೊಂದ್ಸಲ.